ನೋಡಿ ನಮಗ್ ಗೊತ್ತಾಗೈತಿ.
ಸ್ಟಾಫು ಅರೌಂಡ್ 150 ಇರ್ತಾರೆ. ಅವರು ಊರಿಗೆ ಹೋಗ್ತಾರೆ. ಅದಕ್ಕೆ.
ಅದ್ಯಾಕೋ ಇತ್ತೀಚಿನ ವರ್ಷಗಳಲ್ಲಿ ವರ್ಷದ ಕೊನೆಯಲ್ಲಿ ಅತಿ ಹೆಚ್ಚಿನ ಅಪಘಾತಗಳು, ಅವಘಡಗಳು, ಗಣ್ಯರು ಮೃತಪಡುವಂತದ್ದು ಹೆಚ್ಚಾಗ್ತಲೇ ಇದೆ. ಡಿಸೆಂಬರ್ ತಿಂಗಳು ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಹೆದರಿಕೆ ಆಗತ್ತೆ. ಈ ಒಂದು ಡಿಸೆಂಬರ್ 21 ಬೆಂಗಳೂರಿನ ಪಾಲಿಗಂತೂ ಅದು ಕರಾಳ ಶನಿವಾರವಾಗಿ ಮಾರ್ಪಟ್ಟಿತ್ತು. ಬೆಂಗಳೂರಿನಿಂದ ತನ್ನ ಸ್ವಂತ ಗ್ರಾಮಕ್ಕೆ ತೆರಳುತ್ತಾ ಇದ್ದಂತ ಸಾಫ್ಟ್ವೇರ್ ಟೆಕ್ಕಿ ಒಬ್ಬರ ಇಡೀ ಕುಟುಂಬ ಕಂಟೈನರ್ ಒಂದು ಕಾರಿನ ಮೇಲೆ ಬಿದ್ದು ಸ್ಥಳದಲ್ಲೇ ಮೃತಪಟ್ಟಂತ ದಾರುಣ ಘಟನೆ ಬೆಂಗಳೂರಿಗರನ್ನ ಮತ್ತು ಇಬ್ಬರು ಪುರುಷರು ಮೃತಪಟ್ಟಿದ್ದಾರೆ. ಇದರಿಂದ ಇಡೀ ಕುಟುಂಬವೇ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಮೂಲತಃ ವಿಜಯಪುರದ ನಿವಾಸಿಯಾಗಿದ್ದಂತಹ ಚಂದ್ರಂ ಯೋಗಪ್ಪ ಗೋಳ್, 48 ವರ್ಷದ ವಯಸ್ಸಿನ ಇವರು ತನ್ನ ಕುಟುಂಬದೊಂದಿಗೆ ತನ್ನ ಸ್ವಂತ ಗ್ರಾಮಕ್ಕೆ ತೆರಳುತ್ತಿದ್ರು. ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನಲ್ಲಿ ಸರಣಿ ಅಪಘಾತ ನಡೆಯಿತು. 2 ಶಾಲಾ ಬಸ್ಗಳು, 2 ಕಂಟೈನರ್ಗಳು ಹಾಗೆ 2 ಕಾರುಗಳ ನಡುವೆ ನಡೆದಂತ ಈ ಒಂದು ಅಪಘಾತದಲ್ಲಿ ಅತಿ ಹೆಚ್ಚು ಅಂದ್ರೆ 40 ಟನ್ ಭಾರ ಹೊತ್ತಿದ್ದಂತಹ ಕಂಟೈನರ್ ಏಕಾಏಕಿ ಈ ಒಂದು ಓಲ್ವಾ ಕಾರಿನ ಮೇಲೆ ಬಿತ್ತು. ಆ ಕಾರಿನಲ್ಲಿದ್ದಂತವ್ರು ಎಲ್ರು ಕೂಡ ಸ್ಥಳದಲ್ಲಿ ಮೃತಪಟ್ಟಂತಹ ಒಂದು ದಾರುಣ ಘಟನೆ. ಆ ಒಂದು ಕ್ಷಣದಲ್ಲಿ ಜನ ಶಾಕ್ಗೆ ಒಳಗಾಗಿದ್ರು. ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ. ಭಾರಿ ತೂಕದ ಈ ಕಂಟೈನರ್ ಲಾರಿಯನ್ನ ಮೇಲೆತ್ತೋದು ಹೇಗೆ, ಅವರ ಜೀವಗಳನ್ನ ಉಳಿಸೋದು ಹೇಗೆ? ಅಷ್ಟೊತ್ತಿಗಾಗ್ಲೇ ಜವರಾಯ ತನ್ನ ಅಟ್ಟಹಾಸವನ್ನ ಮೆರೆದು ಬಿಟ್ಟಿದ್ದ. ಕ್ರೈನುಗಳು ಬಂದು ಕಂಟೈನರ್ ಅನ್ನ ತೆರವುಗೊಳಿಸಿದಾಗ ಚಾಪೆಯಂತಾಗಿತ್ತು ಆ ಒಂದು ಓಲ್ವೋ ಕಾರು. ಆ ಕಾರಿನಲ್ಲಿದ್ದಂತವರೆಲ್ಲರೂ ಕೂಡ ಸ್ಥಳದಲ್ಲಿ ಮೃತಪಟ್ಟಿದ್ದರು. ಕ್ರೈನ್ಗಳ ಸಹಾಯದಿಂದ ಆ ಕಾರಿನ ಮೇಲಿದ್ದಂತಹ ಕಂಟೈನರ್ ಅನ್ನ ಮೇಲೆ ಎತ್ತಿ ಆ ಒಂದು ಶವಗಳನ್ನ ಹೊರ ತೆಗೆಯೋದಕ್ಕೆ ಸಾರ್ವಜನಿಕರು ಮತ್ತು ಪೊಲೀಸ್ನವರು ಹರ ಸಾಹಸವನ್ನ ಪಟ್ರು. ಅಷ್ಟೊತ್ತಿಗಾಗ್ಲೇ ಇಡೀ ನೆಲಮಂಗಲ ರಸ್ತೆ ಕಿಲೋಮೀಟರ್ ಗಟ್ಲೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಬೆಂಗಳೂರಿನಿಂದ ತುಮಕೂರಿನ ಕಡೆಗೆ ಹೋಗ್ತಾ ಇದ್ದಂತ ತಿಪ್ಪಗೊಂಡನ ಹಳ್ಳಿ ಬಳಿ KA 06 AB 0645 Eicher container ವಾಹನ ಬೆಂಗಳೂರು ಕಡೆಯಿಂದ ತುಮಕೂರು ಕಡೆಗೆ ಹೊರಟಿದ್ದಂತ ವೋಲ್ವೋ ಕಾರ್ನ ಮೇಲೆ ಬಿದ್ದಿದೆ. ಈ ಒಂದು ಅವಘಡದಲ್ಲಿ ಮನೆಯ ಯಜಮಾನನಾಗಿದ್ದಂತ ಚಂದ್ರಂ ಯೋಗಪ್ಪ ಗೋಳ್, ಗೌರಾಬಾಯಿ, ದೀಕ್ಷಾ 12 ವರ್ಷದ ಪುಟ್ಟ ಕಂದ, ಜ್ಞಾನ್ 16 ವರ್ಷದ ಮಗ, ವಿಜಯಲಕ್ಷ್ಮಿ ಹಾಗೆಯೇ 6 ವರ್ಷದ ಆರ್ಯ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಕ್ರಿಸ್ಮಸ್ ರಜೆಗಳು ಬಂದಿದ್ದರಿಂದ ತಮ್ಮ ಸ್ವಂತ ಊರಾದಂತಹ ಮಹಾರಾಷ್ಟ್ರದ ಜತ್ ತಾಲೂಕಿನ ಮೊರಬಗಿ ಗ್ರಾಮದವರು. ಇವರು ತಂದೆ ಆಗಿರುವಂತಹ ಇರಗೋಡು ಹಾಗೆ ತಾಯಿ ಜಕ್ಕವ್ವ ಈ ಒಂದು ಸುದ್ದಿಯನ್ನ ತಿಳಿದು ಕಂಗಾಲಾಗಿದ್ದಾರೆ. HSR ಬಡಾವಣೆಯಲ್ಲಿ ಸಾಫ್ಟ್ವೇರ್ ಕಂಪನಿ ನಡೆಸ್ತಿದ್ದ ಇವರು ಮೂಲತಃ ಮಹಾರಾಷ್ಟ್ರದ ಜತ್ ತಾಲೂಕಿನ ಮೊರಬಗಿ ಗ್ರಾಮದವರು. ತಂದೆ ಇರಗೊಂಡ, ತಾಯಿ ಜಕ್ಕವ್ವ ಈ ಸುದ್ದಿಯನ್ನ ತಿಳಿದು ಕಂಗಾಲಾಗಿದ್ದಾರೆ. ಆಕಾಶವೇ ಕಳಚು ಬಿದ್ದಂತಾಗಿದೆ. ಸ್ಥಳದಲ್ಲಿಯೇ ಗಂಡ ಹೆಂಡತಿ ಇಬ್ಬರು ಮಕ್ಕಳನ್ನ ಕಳೆದುಕೊಂಡಂತ ಇವರ ಗೋಳಂತೂ ಮುಗಿಲು ಮುಟ್ಟಿತ್ತು. ಈ ಅಪಘಾತದಲ್ಲಿ ಒಟ್ಟು 6 ಜನ ಮೃತಪಟ್ಟಿದ್ದಾರೆ. ಇನ್ನು ನೀವು ಈ ಒಂದು ಅಪಘಾತದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಫಾರ್ಚುನರ್ ಅಲ್ವಾ? ಫಾರ್ಚುನರೇ ಓಲ್ವ ಅಲ್ಲಪ್ಪ.
ಲೇಡೀಸ್ ಓಡಿಸ್ತಿರೋದು.
ಅಲ್ಲ ಅಲ್ಲ, ಲೇಡೀಸ್
ಲೇಡೀಸ್ ಎಲ್ಲ ಓಡಿಸ್ತಿರೋದು.
ಲೇಡೀಸ್.
ಹೌದು, ಹೀಗೆ ಈ ಕಾರಿನ ಮೇಲೆ ನಾವು ನಮ್ಮ ಕ್ಯಾಮರಾದಲ್ಲಿ ಈ ತೆರೆ ಮೇಲೆ ನೀವು ನೋಡ್ತಾ ಇರುವಂತದ್ದು ಕಂಟೈನರ್ ನ ಕೆಳಗಡೆ ಕಾರು ಹೇಗಾಗಿದೆ ನೋಡಿ. ಇದು ಮ್ಯಾಚ್ ಬಾಕ್ಸ್ ರೀತಿ ಆಗೋಗಿದೆ, ಅಷ್ಟೇ ದಪ್ಪನಾಗಿ ಕಾಣಿಸ್ತಾ ಇದೆ. ಇದೆಲ್ಲವೂ ಕೂಡ ಭಾರಿ ಗಾತ್ರದ ಸುಮಾರು 40 ಟನ್ ಅಲ್ಯೂಮಿನಿಯಂ ದಿಮ್ಮಿಗಳನ್ನ ಹೊತ್ತು ಒಯ್ತಾ ಇದ್ದಂತ ಕಂಟೈನರ್ ಇದ್ದಕ್ಕಿದ್ದಂತೆ ಈ ಕಾರ್ ಮೇಲೆ ಬಿದ್ದಿದೆ. ಈ ಯಮಸ್ವರೂಪಿ ಕಂಟೈನರ್ ದಾಬಾಸ್ಪೇಟೆಯ ಚಿಕ್ಕ ಬಿದ್ರುಕಲ್ಲು ಬಳಿ ಇರುವಂತ ಜಿಂದಾಲ್ ಕಂಪನಿಗೆ ಹೋಗ್ತಾ ಇತ್ತು. ಇವರ ಗ್ರಾಚಾರ ಏನಾಗಿತ್ತು ಈ ರೀತಿ ಆಗಿದೆ. ಈ ಒಂದು ಅಪಘಾತದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ನಿಮ್ಮ ಸುದ್ದಿ ಎಲ್ಲ ಹೆಂಗೆ ಮುಟ್ತೀರಿ ಅಕ್ಕ? ಫೋನ್ ಬಂತನ್ರಿ?
ಒಬ್ಬರಿಂದ್ರ ಒಬ್ಬರಿಂದ ಸುದ್ದಿ ಮುಟ್ಟೈತ್ರಿ ಯಪ್ಪ ನಮಗ.
ಹಾಂ,
ಮೊಬೈಲ್ದಾಗ ಟಿವ್ಯಾಗ ನೋಡಿ ಮಂದನ ನಮಗ್ ಗೊತ್ತಾಗೈತ್ರಿ. ಓ ಯಪ್ಪ, ನನ್ನ ರಾಜ ನಾವೇನೋ ಬರ್ತಾರತ್ತ ನೋಡಾಕತ್ತಿದ್ದೇವು. ಓ ಯಪ್ಪ, ನನ್ನ ಮಕ್ಕಳಿಗೆ ನನ್ನ ರಾಜ ತೆಗೆದು ಹಾಕ್ಲಾಕತ್ತಾರತ್ತ ಮಂದಿ ಹೇಳೋದ ಕೇಳಿದೇವ್ರಿ. ಯವ್ವ,
ಎಲ್ಲಿ ಎಲ್ಲಿ ಬರ್ಲಾತ್ರಿ? ಇಲ್ಲೇ ಊರಿಗೆ ಬರ್ಲಾತ್ರಿ?
ನಾವ್ ಊರಿಗೆ ಬರ್ಲಾಕತ್ತಿರತ್ರಿ.
ಹಾಂ, ಈಗ ಎದಕ್ಕೆ?
ಯವ್ವ, ಏ ಓ
ಹಾಂ ಹಾಂ
ಯವ್ವ, ನಮ್ಮ ಮುತ್ಯಾಗ ಆರಾಮ ಇಲ್ಲ ಅಂದ ಕೂಸು ಜೋಪಾನ ಮಾಡ್ದಂಗ ಮಾಡಾಕತ್ತಿದ್ರಿ. ಯವ್ವ, ಆ ಕೂಸಿಗೆನ ದೇವ್ರ ಕಟ್ಕೊಂಡ್ ಹೋದ್ರಿ. ಯವ್ವ, ನಮ್ಮ ಮುತ್ಯ ನೆಲ ಬಗಟ್ಲಾಕತ್ತಾನ್ರಿ. ಏ ಯಪ್ಪ, ಅವ 3 ಕಂಪ್ನಿ ಮಾಲಕ್ ಅದಾನ್ರಿ.
ಏನು ಮಾಡ್ತಿದ್ರಿ ಅಲ್ಲಿ ಬೆಂಗಳೂರು?
ಓ ಯವ್ವ, ಅವ ದೊಡ್ಡ ಇಂಜಿನಿಯರಿಂಗ್ ಅದಾನ್ರಿ. ಯವ್ವ, ಯವ್ವ, ನಮ್ಮ ಬಿತ್ತಾಂಡಿತ್ತು ನೆಲ ಬಾಣೋಲಿಲ್ಲೇ. ಯವ್ವ, ನಾವ್ ಒಂದ ಮೈದ್ರ ಮುರ್ದಿತ್ತಂದ್ರ ನಾವ್ ಸಂತೋಷ ಪಡ್ತಿದ್ದೇವೆ.
ಭಗವಂತ
ಏ ಯವ್ವ, ಮಕ್ಳು ಏನಂತ ನಾವ್ ಏನಂತ ಯಾಕ್ ಮಾಡೋಣ?
ಆ ರಂಡಿ ಮಗ ಮ್ಯಾಗಿ ಬರ್ತಾನವ.
ಏ ಯವ್ವ,
ಆ ರಂಡಿ ಮಗ ಮ್ಯಾಗಿ ಬರ್ತಾನ.
ಮರಿಬೇಡ ತಾನೇ.
ರಾಂಡಿ ನಾಯಿ ನೋಡ್ದೆ.
ನನ್ನ ಮಕ್ಳು ನೋಡೋದು ಆ ಕಡೆ ಇರ್ಬೇಕಂತೇಳಿ ನಾ
ಹೋರತಾನೆ.
ಏ ಯವ್ವ.
ಎಷ್ಟು ಇರ್ಬೋದು ಟನ್ನು?
ತುಂಬ ಬೇಜಾರಾಗಿದೆ.
ಕೆಳಗೆ ಕೆಳಗೆ ಕೆಳಗೆ.
ಹಾಂ
ಸೊ ಅದಕ್ಕೆ ಹೋಗಿ ಇಲ್ಲ ಅವ್ರು ನೋಡಬೇಕು.
ಸರ್, ಸರ್ ಎಷ್ಟು ಜನ ಸ್ಟಾಫ್ ಇದ್ರಿ ಸರ್ ಇಲ್ಲಿ?
ಇಲ್ಲಿ ಸ್ಟಾಫ್ ಅರೌಂಡ್ 150 ಇರ್ತಾರೆ.
ಕಂಪ್ನಿ ಯಾವಾಗ ಶುರು ಆಯ್ತು ಸರ್ ಇದು?
ಇದು ಶುರುವಾಗಿ 5 ಇಯರ್ಸ್ ಆಯಿತು.
5 ಇಯರ್ಸ್.
5 ಇಯರ್ಸ್ ಆಯಿತು.
ರೆಗ್ಯುಲರಾಗಿ ಬರ್ತಿದ್ರು ಸರ್ ಚಂದ್ರಬಾಬು?
ರೆಗ್ಯುಲರಾಗಿ ಬರ್ತಾರೆ ಅವರು, ಆಫೀಸ್ ಬರ್ತಾರೆ ಅವರು.
ಈ ಅವ್ರ ಪೊಸಿಷನ್ ಏನು ಸರ್ ಕಂಪ್ನಿಯಲ್ಲಿ?
MD MD
MD. okay. ನಿನ್ನೆ ಯಾವಾಗ ಬಂದಿದ್ರು ಸರ್? ನಿನ್ನೆ ರೀಸೆಂಟ್
ಇದ್ದಾರೆ, ನಿನ್ನೆ ಬಂದಿದ್ದಾರೆ, ರೆಗ್ಯುಲರ್ ಬಂದಿದ್ದಾರೆ.
ನಿನ್ನೆ ಬಂದಿದ್ರು.
ಹಾಂ, ಆಫೀಸ್ ಬಂದಿದ್ದಾರೆ.
ಹಾಂ, ಮೀಟಿಂಗ್ ಎಲ್ಲ ಮಾಡಿ ಏನಾದರೂ ಇವತ್ತು ಎಲ್ಲಿಗೆ ಹೋಗ್ತಿದ್ರು ಅಂತ ಏನಾದರೂ ಮಾಡಿ?
ಹಾಂ, ಇಲ್ಲಿ ನೆಲಮಂಗಲ ಹೋಗ್ಬೇಕು.
ನೆಲಮಂಗಲ.
ಹಾಂ, ಅವ್ರು ಊರಿಗೆ ಹೋಗ್ತಾರೆ ಅದಕ್ಕೆ.
ಏನು ಊರಿಗೆ ಹೋಗ್ತಿದ್ರಾ ಅಥವಾ ಊರಿಗೆ ಹೋಗ್ತಾಯಿದ್ರ? ಹಾಂ, ಇದು ಏನು ಎಷ್ಟು ದಿನ ರಜೆ ಹಾಕ್ಕೊಂಡಿದ್ರು ಏನು ಅಂತ ಏನೋ ಹೇಳಿದ್ರಾ ನಿಮ್ಮ ಜೊತೆ ಏನಾದ್ರು ಫೋನ್?
ಏನು ಇದೆಲ್ಲ ಹೇಳಿಲ್ಲ.
ಈ ಒಂದು ಸರಣಿ ಅಪಘಾತ ನಡೆದ ಕೂಡಲೇ ಇಡೀ ರಸ್ತೆ ಟ್ರಾಫಿಕ್ ಜಾಮ್ ಆಗಿದೆ. ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಈ ಒಂದು ಅಪಘಾತವಾಗಿತ್ತು. ಸುತ್ತಮುತ್ತಲಿನ ಜನ, ಪೊಲೀಸ್ನವರೆಲ್ಲ ಬಂದು ಇವರ ಪ್ರಾಣ ರಕ್ಷಣೆಗಾಗಿ ಹರಸಾಹಸ ಪಟ್ರು. ಆದ್ರೆ ಆಗಾಗ್ಲೇ ಪ್ರಾಣ ಪಕ್ಷಿಗಳು ಹಾರಿ ಹೋಗಿತ್ತು. ತಮ್ಮದಲ್ಲದ ತಪ್ಪಿನಿಂದಾಗಿ ಈ ಒಂದು ಅಪಘಾತ ನಡೆದು ಅಮಾಯಕ ಜೀವಗಳು ಈ ಒಂದು ಅಪಘಾತದಲ್ಲಿ ಬಲಿಯಾಗಿರುವಂತದಂತೂ ವಿಷಾದನೀಯವೇ ಸರಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.